ತಾಲೂಕು ಮುತ್ಸಂದ್ರದಲ್ಲಿ ಇವತ್ತು ಒಂದು ಹಬ್ಬದ ವಾತಾವರಣ.
ಸುಮಾರು 10 ವರ್ಷದಿಂದ ಬಸ್ಸು ಪ್ರಾಬ್ಲಮ್ ಇತ್ತು. ಕಾರ್ಮಿಕರು, ಶಾಲೆ ಮಕ್ಕಳು ಎಲ್ಲರಿಗೂ ಪ್ರಾಬ್ಲಮ್ ಇತ್ತು.
ಪ್ರತಿಯೊಬ್ಬ ಮನುಷ್ಯನಿಗೂ ಮೂಲಭೂತ ಸೌಕರ್ಯಗಳಾದ ನೀರು, ಕರೆಂಟು, ಆಸ್ಪತ್ರೆ, ಶಾಲೆ, ರಸ್ತೆ, ಚರಂಡಿ ಸೇರಿದಂತೆ ಸಾರಿಗೆಯು ಕೂಡ ಅತಿ ಮುಖ್ಯವಾಗಿದೆ. ಇಂತಹ ಸಾರಿಗೆ ವ್ಯವಸ್ಥೆ ಪ್ರತಿಯೊಬ್ಬರಿಗೂ ಕೂಡ ಗಡಿ ಗ್ರಾಮಕ್ಕೂ ಕೂಡ ಒದಗಿಸುವುದು ಚುನಾಯಿತ ಪ್ರತಿನಿಧಿಗಳ ಆದ್ಯ ಕರ್ತವ್ಯ. ಆದರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಮುತ್ಸಂದ್ರ ಮತ್ತು ಬೆಳ್ಳಿಕೆರೆ ಗ್ರಾಮಗಳಿಗೆ ವರ್ತೂರು ಮಾರ್ಗವಾಗಿ ಬೆಂಗಳೂರಿಗೆ ತಲುಪುವ ಮೆಟ್ರೋ ಫೀಡರ್ ಬಸ್ಸುಗಳು ಇಲ್ಲದೆ ಕಳೆದ 10 ವರ್ಷಗಳಿಂದ ಶಾಲಾ ವಿದ್ಯಾರ್ಥಿಗಳು, ಕಾಲೇಜು ಮತ್ತು ಕೆಲಸಕ್ಕೆ ತೆರಳುವ ಕಾರ್ಮಿಕರು, ರೈತರು ಸೇರಿದಂತೆ ಆಸ್ಪತ್ರೆ, ಕಚೇರಿ ಕೆಲಸಗಳಿಗೆ ತೆರಳುವ ಸಾರ್ವಜನಿಕರು, ಗ್ರಾಮಸ್ಥರು ಪರದಾಡುವಂತಾಗಿತ್ತು. ಇದನ್ನು ಮನಗೊಂಡ ಗ್ರಾಮಸ್ಥರು ME ಕೃಷ್ಣಾರೆಡ್ಡಿರವರ ನೇತೃತ್ವದಲ್ಲಿ ಹಲವಾರು ಮುಖಂಡರುಗಳು ಸೇರಿ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿಯವರು, ಶಾಸಕರಾದ ಶರತ್ ಬಚ್ಚೇಗೌಡರಲ್ಲಿ ಮನವಿ ಮಾಡಲು ಬೆಳ್ಳಿಕೆರೆ ಮತ್ತು ಮುತ್ಸಂದ್ರ ಗ್ರಾಮಗಳಿಗೆ 2 ಬಸ್ಗಳನ್ನು ನೀಡಿದ್ದಾರೆ. ಇನ್ನು ಈ ಬಸ್ ಇಲ್ಲದೇ ಇದ್ದಾಗ ಬೆಂಗಳೂರು ತಲುಪಲು 3 ಗಂಟೆ ಸಮಯ ಬೇಕಾಗಿತ್ತು. ಆದರೆ ಈಗ ಅದರಿಂದ 1.5 ಗಂಟೆ ಕಡಿಮೆ ಆಗುತ್ತದೆ. ಜೊತೆಗೆ 3 ಬಸ್ಗಳನ್ನು ಬದಲಾಯಿಸಿ ಬೆಂಗಳೂರು ತಲುಪುವಂಥ ಅನಿವಾರ್ಯತೆ ಇದ್ದ ಕಾರಣದಿಂದಾಗಿ 2 ಗ್ರಾಮಗಳ ಗ್ರಾಮಸ್ಥರ ಒಕ್ಕಲಿನ ಕೂಗಾಗಿತ್ತು, ನಮಗೆ ಬಸ್ ಸೌಕರ್ಯ ಬೇಕು ವರ್ತೂರು ಮಾರ್ಗವಾಗಿ ಎಂಬ ಒಂದು ಆಸೆಯನ್ನು ಇಂದು ಈಡೇರಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕೃಷ್ಣಾರೆಡ್ಡಿಯವರು, ಶಿವಪ್ರಸಾದ್ರವರು, ರಾಮಕೃಷ್ಣಪ್ಪ, ಹರೀಶ್, ಶ್ರೀನಿವಾಸ್ ರೆಡ್ಡಿ, ಪೊಲೀಸ್ ಸೀನಪ್ಪ ಸೇರಿದಂತೆ ಹಲವಾರು ಯುವ ಮುಖಂಡರುಗಳು, ಗ್ರಾಮಸ್ಥರು ಎಲ್ಲರೂ ಕೂಡ ME Krishnareddy ಅವರಿಗೆ ಮತ್ತು ಶಾಸಕರಾದ ಶರತ್ ಬಚ್ಚೇಗೌಡರವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಸಡಗರ ಸಂಭ್ರಮದಿಂದ ಬಸ್ಗಳಿಗೆ ಚಾಲನೆಯನ್ನು ನೀಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಆಗಮಿಸಿದ್ದ ಸಾರಿಗೆ ಇಲಾಖೆಯ ವಿವಿಧ ಅಧಿಕಾರಿಗಳನ್ನು ಕೂಡ ಅಭಿನಂದಿಸಿ ಟೇಪನ್ನು ಕತ್ತರಿಸುವ ಮುಖಾಂತರವಾಗಿ ಬಸ್ನಲ್ಲಿ ಪ್ರಯಾಣ ಮಾಡಿ ಸಡಗರದಿಂದ, ಸಂಭ್ರಮದಿಂದ ಸಂತಸಪಟ್ಟು ಚಾಲನೆಯನ್ನು ನೀಡಿದ್ದಾರೆ. ಕೇವಲ ಬೆಳ್ಳಿಕೆರೆ, ಮುತ್ಸಂದ್ರ ಗ್ರಾಮಗಳಿಗಲ್ಲದೆ ಸುತ್ತಮುತ್ತಲಿನ ಹತ್ತಾರು ಹಳ್ಳಿಗಳಿಗೂ ಕೂಡ ಈ ಬಸ್ ಉಪಯೋಗವಾಗಲಿದ್ದು, ಇದರಿಂದ 1.5 ಗಂಟೆ ಸಮಯ ಕೂಡ ಉಳಿಯುತ್ತದೆ. ಜೊತೆಗೆ ಮುತ್ಸಂದ್ರ ಬೆಳ್ಳಿಕೆರೆಯಿಂದ ಹೊಸಕೋಟೆ ಮಾರ್ಗವೂ ಕೂಡ ನಮಗೆ ಬಸ್ ಅವಶ್ಯಕತೆ ಇದೆ. ಅದನ್ನು ಕೂಡ ಶೀಘ್ರವಾಗಿ ಈಡೇರಿಸುವ ಭರವಸೆಯನ್ನು ಕೂಡ ಸಚಿವರು ನೀಡಿದ್ದಾರೆ ಎಂದು ಇದೇ ಸಂದರ್ಭದಲ್ಲಿ ಸಚಿವರನ್ನ ಶ್ಲಾಘಿಸಿದರು.
ತಾಲೂಕು ಮುತ್ಸಂದ್ರದಲ್ಲಿ ಇವತ್ತು ಒಂದು ಹಬ್ಬದ ವಾತಾವರಣ. ಯಾಕಂದ್ರೆ ಗ್ರಾಮಕ್ಕೆ ಒಂದು ಬಸ್ ಏನಾದ್ರೂ ಕೇಳಿದ್ರೆ ಒಂದು ಬಸ್ ಕೊಡೋದಕ್ಕೂ ಕಷ್ಟ ಇರ್ತದೆ. ಅಂತದ್ದು ನಮ್ಮ ಗ್ರಾಮಕ್ಕೆ ಮುತ್ಸಂದ್ರ, ಬೆಳಕೆರೆ ಗ್ರಾಮಗಳಿಗೆ ಒಂದೇ ದಿವಸ 2 ಬಸ್ ಕೊಟ್ಟಿರೋದು ಇದು ಇವತ್ತು ಹೇಳ್ತೀರಿ ಅಂದ್ರೆ ಇತಿಹಾಸದ ಒಂದು ಸೃಷ್ಟಿ ಅಂತ ಹೇಳ್ಬೋದು. ಯಾಕಂದ್ರೆ ಒಂದೇ ದಿವಸ 2 ಬಸ್ ಯಾರು ಕೊಡಕ್ಕಾಗ್ತದೆ ಅಂತದ್ದು ನಮ್ಮ ಗ್ರಾಮ ಮುತ್ತಿನಂತ ಮುತ್ಸಂದ್ರ ಒಳ್ಳೆ ಹೆಸರಿಕ್ಕಿದ್ದಾರೆ. ಆ ಗ್ರಾಮಕ್ಕೂ ಬೆಳಕೆರೆ ಗ್ರಾಮಕ್ಕೂ ಇವತ್ತು ಒಂದೇ ದಿವಸ 2 ಬಸ್ಸನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಜನಪ್ರಿಯ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರಿಗೆ ಹಾಗೂ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶರತ್ ಬಚ್ಚೇಗೌಡರಿಗೆ ವಿಶೇಷವಾಗಿ ಈ ಮುತ್ಸಂದ್ರ ಗ್ರಾಮಸ್ಥಲ್ಲಿರುವ ಎಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ.
ಧನ್ಯವಾದಗಳು.
ಯಾಕಂದ್ರೆ ಈ ಬಸ್ಸು ಬರೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ಪೊಲೀಸ್ ಶ್ರೀನಪ್ಪನ ಇರ್ಬೋದು, ಕೃಷ್ಣಪ್ಪನು, ನಮ್ಮ ಶ್ರೀನಿವಾಸ ರೆಡ್ಡಿ ಇರ್ಬೋದು, ನಮ್ಮ ರಾಮಕೃಷ್ಣಪ್ಪನು, ನಮ್ಮ MD Ramesh, ನಮ್ಮ ತಮ್ಮನ ಎಲ್ಲವನು, ಎಲ್ಲ ಜವಾಬ್ದಾರಿಯಾಗಿ ಒಂದ್ಕಿಂತ ಅಲ್ಲ ನಾಲ್ಕಕ್ಕಿಂತ ಡಿಪೋಗೆ ಹೋಗಿ ಮಿನಿಸ್ಟರ್ ಹತ್ರ ಶಾಸಕರ ಹತ್ರ ಹೋಗಿ ಇವತ್ತು 2 ಬಸ್ಸನ್ನು ನಮ್ಮ ಗ್ರಾಮಗಳು ತಗೊಂಡ್ಬಂದಿದ್ವಿ. ಅದೇ ರೀತಿ ನಮ್ಮ ಮಹೇಶ್ ಅವರು, ಮುಕುಂದಪ್ಪನವರು ಇವರೆಲ್ಲ ಪಾಪ ಜಾಸ್ತಿ ಜವಾಬ್ದಾರಿಯಿಂದ ಯಾವಾಗ ಡಿಪೋ ಹತ್ರಕ್ಕೆ ಬಂದು ನಮ್ಗೆ ಬಸ್ಗಳು ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಬೆಳಕೆರೆ ಮಹೇಶ್ ಇರ್ಬೋದು, ನಮ್ಮ ಶಿವಪ್ರಸಾದ್, ಪವನ್, ಇವು ಹುಡುಗರೆಲ್ಲ ಹೇಳ್ಬೇಕಾದ್ರೆ ಜವಾಬ್ದಾರಿಯಾಗಿ ನಮ್ಮ ಲಕ್ಷ್ಮಣ್ ಕೂಡ 2 ಕಿತ ಬಂದಿದ್ದ, ಬಾಬು, ಲಕ್ಷ್ಮಣ್, ನಮ್ಮ ನಾಗರಾಜ್ ಎಲ್ಲಿದ್ದಾರೆ ಡಿಪ್ಲೊಮಾ ಈ ಸಹ ಬಂದಿದ್ದ. ಯಾಕಂದ್ರೆ ಊರು ಗ್ರಾಮಸ್ಥರು ಸುಮಾರು ಒಂದು 50-60 ಜನ ಹೋಗಿ ಇವತ್ತು ನಮ್ಮ ಗ್ರಾಮಕ್ಕೆ 2 ಬಸ್ ತಗೊಂಡ್ ಬಂದಿರೋದಕ್ಕೆ ನಮ್ಮ ಗ್ರಾಮಸ್ಥರು ಎಲ್ಲರಿಗೂ ಮತ್ತೊಮ್ಮೆ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮುತ್ಸಂದ್ರ.
ನಮಗೆ ಸುಮಾರು 10 ವರ್ಷದಿಂದ ಬಸ್ಸು ಪ್ರಾಬ್ಲಮ್ ಇತ್ತು. ಕಾರ್ಮಿಕರು, ಶಾಲೆ ಮಕ್ಕಳು ಎಲ್ಲರಿಗೂ ಪ್ರಾಬ್ಲಮ್ ಇತ್ತು. ವರ್ತೂರಿಂದ ಮುತ್ಸಂದ್ರ ಬರೋದು ತುಂಬಾ ತೊಂದರೆ ಆಗ್ತಾ ಇತ್ತು. ಇದು ನಾವು ಸುಮಾರು 10 ವರ್ಷದಿಂದ ನಾವು ಪ್ರಯತ್ನ ಮಾಡಿದ್ದು. ಇವತ್ತು ನಮ್ಮ ಮಂತ್ರಿಗಳು ರಾಮಲಿಂಗಂ ರೆಡ್ಡಿ ಅವರು, ನಮ್ಮ ಶಾಸಕ ಬಚ್ಚೇಗೌಡರು, ಮೂಲ ಕಾರಣಕರ್ತರು ಕೃಷ್ಣಾರೆಡ್ಡಿ ಅವರು. ಮೇನ್ ಅಂದ್ರೆ ಇವರೇ ಕಾರಣ ಈ ಬಸ್ ಬರ್ಬೇಕಾದ್ರೆ. ಯಾಕಂದ್ರೆ ಇವತ್ತು ಶಾಲೆ ಮಕ್ಕಳು ಇವತ್ತು ವರ್ತೂರಿಂದ ಇಲ್ಲಿ ಬರ್ಬೇಕಾದ್ರೆ 6 ಕಿಲೋಮೀಟ್ರು, ಸುಮಾರು 3 ಅವರ್ 4 ಅವರ್ ಅಲ್ಲೇ ಇರ್ತಾ ಇದ್ರು. ಇವತ್ತಂದ್ರೆ ನಮ್ಗೆ ಸಂತೋಷ ಸುದ್ದಿ.
ಸಂದೀಪ್,
ಇವತ್ತು ಎಲ್ಲ ಜನರಿಗೆ ಇವತ್ತು ಅನುಕೂಲ ಮಾಡಿಕೊಟ್ಟವ್ರೆ. ಇವತ್ತು ನಮ್ಮ ಕೃಷ್ಣಾರೆಡ್ಡಿ ಕೂಡ ನಾನು ಧನ್ಯವಾದ ಹೇಳ್ತಿ ಮಾತು ಮುಗಿಸ್ತೇನೆ.
ಗ್ರಾಮಸ್ಥರಿಗೆ ಡಿಪೋ 41ರಿಂದ ಬಸ್ಸುಗಳನ್ನು ಕೊಡಿಸಿದ್ವಿ. ಅದರಿಂದ ಎಲ್ಲರಿಗೂ ಪ್ರಯಾಣಕ್ಕೆ ಒಳ್ಳೆಯದಾಗಲಿ.
ಗ್ರಾಮದ ಜನರಿಗೆ ಮೊದಲನೇದಾಗಿ ಅಭಿನಂದನೆಗಳು. ಎರಡು ಬಸ್ಸು ನೀವು ಕಷ್ಟಪಟ್ಟು ತಗೊಂಡಿದ್ದೀರಾ. ಇನ್ನೊಂದು, ನಾವು ಇದೇ ತರ ರೆಗ್ಯುಲರ್ ಆಗಿ ಬಸ್ಸಸ್ ಕಳಿಸ್ತೀವಿ. ಇನ್ನೊಂದು, ಇದು ಬಸ್ ಬಂದಿರೋದ್ರಿಂದ ಪ್ರತಿಯೊಬ್ಬರಿಗೂ ಅನುಕೂಲ ಆಗಿರುತ್ತೆ. ಇನ್ನೊಂದು, ಎಲ್ಲಾರು ಒಂದು ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ತಮ್ಮ ಸ್ವಂತ ಗಾಡಿಗಳು ಬಿಟ್ಟು ಆದಷ್ಟು BMTC buses use ಮಾಡಿ. ಸೊ that air pollution ಸ್ವಲ್ಪ ಕಡಿಮೆ ಆಗುತ್ತೆ, ಟ್ರಾಫಿಕ್ ಜಾಮ್ ಕಡಿಮೆ ಆಗುತ್ತೆ.
15ರಿಂದ 20 ಹಳ್ಳಿಗಳಿಗೆ ಮೆಟ್ರೋ ಹೋಗೋದ್ರೆ ಅನೇಕ ಸಾರಿ ಅನೇಕ ಕಷ್ಟಗಳು ಎದುರಿಸ್ತಾ ಇದ್ರು. ಇಲ್ಲಿಂದ ವರ್ತೂರ್ಗೆ ಹೋಗ್ಬೇಕು, ವರ್ತೂರಿಂದ ಕೋಡಿಗೆ ಹೋಗ್ಬೇಕು, ಕೋಡಿಯಿಂದ ಮೆಟ್ರೋ ತುಂಬಾ ಕಷ್ಟ ಆಗ್ತಾ ಇತ್ತು. ಇವತ್ತಿನ ಟ್ರಾಫಿಕ್ ಜಾಮ್ ಅಲ್ಲಿ ಎಲ್ಲರಿಗೂ ಗೊತ್ತಿದೆ, ತುಂಬಾ ಅನುಕೂಲ ಇದ್ರೆ ಕೂಡ ಅನೇಕ ಸಾರಿ ಕಷ್ಟ ಆಗ್ತಾ ಇತ್ತು. ಅದಕ್ಕೆ ನಮ್ಮೆಲ್ಲರೂ ಕಡೆ ಬಾರಿ ಮೊನ್ನೆ ಸುಮಾರು 15-20 ದಿವಸ ಹಿಂದ್ಗಡೆ ಹೋಗ್ಬಿಟ್ಟು ಮಾನ್ಯ ಶಾಸಕರು ಹಾಗೂ ಮಾನ್ಯ ಮಂತ್ರಿಗಳು, ಕರ್ನಾಟಕ ರಾಜ್ಯದ ಸಾರಿಗೆ ಮಂತ್ರಿಗಳ ಹತ್ರ ಒಂದು ಮನವಿ ಪತ್ರ ಕೊಟ್ಟಿದ್ದೇವೆ. ಮಾನ್ಯ ಅವರೆಲ್ಲ ಅತಿ ಸ್ನೇಹಿತರು, ಆತ್ಮರಾಗಿರ್ತಕ್ಕಂಥ ಮಾನ್ಯ MA ಕೃಷ್ಣಾಡಿಯವರ ನೇತೃತ್ವದಲ್ಲಿ ಹೋಗಿ ನಾವು ಕೊಟ್ಟಿದ್ದೀವಿ.
ಎಲ್ಲ ಗ್ರಾಮಸ್ಥರು ದಯವಿಟ್ಟು ಕೈ ಮುಗಿದು ಕೇಳಿದ್ದೀನಿ, ಒಬ್ಬರೇ ದಯವಿಟ್ಟು ಹೇಳೋ ಕೇಳ್ಕೊಳ್ಳಿ.
ಅವೆಲ್ಲ ಗ್ರಾಮಸ್ಥರು ಹೋಗಿ ಕೊಟ್ಟಿದ್ದಕ್ಕೆ ನಮ್ಮ ಮನವಿಗೆ ಸ್ಪಂದಿಸಿ ಇವತ್ತು ಕಟ್ಟಿದ್ದಾರೆ. ಅವ್ರು ಹೇಳ್ದಂತೆ ಕೊಟ್ಟು ಕಳಿಸಿದ್ದಾರೆ. ಇವತ್ತು ಮುತ್ಸಂದ್ರ ಗ್ರಾಮಸ್ಥರು ಅನೇಕ ಒಂದು ಒಳ್ಳೆಯ ಕಾರ್ಯಕ್ರಮ ಇದು. ಒಳ್ಳೆಯ ಕಾರ್ಯಕ್ರಮಕ್ಕೆ ಒಂದು ಶಕ್ತಿ ಮೀರಿ ಆ ಒಂದು ಬಂದಿದ್ದಾರೆ ಜನ, ಎಲ್ಲರೂ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತಾ.
ಸುತ್ತಮುತ್ತಲ ಪ್ರದೇಶದ ಜನಗಳಿಗೆ ಇದೊಂದು ಖಂಡಿತವಾಗಲೂ ಹಬ್ಬದ ವಾತಾವರಣ ಅಂತ ವ್ಯಕ್ತಪಡಿಸೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರೆ ಪ್ರತಿಯೊಬ್ಬರು ಮನೆಗಳಲ್ಲೂ ಕಾರ್ಗಳಿಕ್ಕಿರ್ಬೋದು, ಗಾಡಿಗಳಿಕ್ಕಿರ್ಬೋದು, ಆದ್ರೆ ಈ ರೋಡಲ್ಲಿ ಹೋಗ್ತಾ ಇದ್ರೆ ಸಿಟಿ ಕಡೆ ಪೂರ್ತಿ ಟ್ರಾಫಿಕ್ ಜಾಮ್ ಆಗ್ಬಿಡ್ತದೆ. ಖಂಡಿತವಾಗ್ಲೂ 3 ಅವರ್ ಹಿಡಿತದೆ. ಈ ಒಂದು ಟ್ರಾಫಿಕ್ ನಿವಾರಣೆ ಮಾಡೋದಕ್ಕೋಸ್ಕರ ನಮ್ಮ ಮೆಟ್ರೋ ಸಂಪರ್ಕ ಮಾಡಿದ್ದಾರೆ. ಆದ್ರೆ ನಮ್ಮ ಭಾಗಕ್ಕೆ ಮೆಟ್ರೋ ಇನ್ನು ಲೇಟ್ ಆಗ್ಬೋದು ಬರುವಂತದ್ದು. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಮ್ಮ ಈ ಒಗ್ಗಟ್ಟಿನಿಂದ ಅದು ಸಹ ಮಾರೋ ಸಾಧ್ಯತೆ ಇದೆ. ಈಗ ಸದ್ಯಕ್ಕೆ ಕಾಡುಗೋಡಿವರೆಗೂ ಮೆಟ್ರೋ ಸ್ಟೇಷನ್ಗೆ ಇದು ಸಂಪರ್ಕ ಸೇತುವೆಯಾಗಿ ಈ ಒಂದು 2 ಬಸ್ಸುಗಳನ್ನ ನಿರಂತರವಾಗಿ ಕೆಲಸ ಮಾಡ್ತದೆ. ಇದಕ್ಕೆ ಎಲ್ಲರೂ ಮ್ಯಾಕ್ಸಿಮಮ್ ಆಗಿ ನಾವು ಇನ್ಮೇಲೆ ಹೆಚ್ಚಾಗಿ ಎಲ್ಲರೂ ಸೇರಿ ಶ್ರಮಪಟ್ಟು ಮಾಡಿದ್ದಾರೆ.
ಮುತ್ಸಂದ್ರ ಗ್ರಾಮಸ್ಥರು
ಅವ್ರಿಗೆಲ್ರಿಗೂ ಶ್ಲಾಘನೆ ವ್ಯಕ್ತಪಡಿಸ್ತಾ ಇದ್ದೀನಿ. ಪ್ರತಿಯೊಬ್ಬರು ಹೆಚ್ಚು ಶ್ರಮಪಟ್ಟು ಈ ಒಂದೆರಡು ಸಂಪರ್ಕ ಸೇತುವೆಯನ್ನು ಮಾಡಿದ್ದಾರೆ. ನಮ್ಮ ಸಚಿವರಾದಂತ ರಾಮಲಿಂಗಾರೆಡ್ಡಿ ಅವರಾಗಿರ್ಬೋದು, ಶಾಸಕರಾದಂತ ಶರತ್ ಬಚ್ಚೇಗೌಡರಾಗಿರ್ಬೋದು, ನಮ್ಮ ಮಾತಿಗೆ ಹೂಗುಟ್ಟು ಅತಿ ಶೀಘ್ರವಾಗಿ ಆಗಿರ್ತಕ್ಕಂಥ ಕೆಲಸ ಇದು. ಇದಕ್ಕೆ ಗಟ್ಟಿಯಾದ ಒಂದು ಚಪ್ಪಾಳೆ ತಟ್ಟಬೇಕು.
ಎಂ.ಎ. ಕೃಷ್ಣಾರೆಡ್ಡಿ ಅವರು ಯಾವಾಗಲೂ ರಾಮಲಿಂಗಾರೆಡ್ಡಿ ಹತ್ರ ಓಡಾಡೋರು. ಎಲ್ಲರೂ ನಮ್ಗೆ ಗೊತ್ತಿರೋಂಥ ವಿಷಯನೇ. ನಾವು ಅವ್ರನ್ನ ಹಲವು ಬಾರಿ ಮನವಿ ಮಾಡಿದ್ವಿ. ನಮ್ಮ ಮನವಿಗೆ ಅವರು ಸ್ಪಂದಿಸಿ ಇವತ್ತು 2 ಬಸ್ಸು ಕೊಟ್ಟಿದ್ದಾರೆ. 2 ಬಸ್ ಕೊಟ್ಟಿರೋದ್ರಿಂದ ಕೂಲಿ ಕಾರ್ಮಿಕರಿಗೆ, ನಾಗರಿಕರಿಗೆ ಎಲ್ರಿಗೂ ಬಹಳ ಅನುಕೂಲ ಆಗ್ತದೆ.
ಈ ಬೆಳ್ಳಿಕೆರೆ ಗ್ರಾಮದಲ್ಲಿ ಒಂದು ಹಬ್ಬದ ವಾತಾವರಣ ನಿರ್ಮಾಣ ಆಗಿದೆ. ಇದಕ್ಕೆ ಕಾರಣ ನಮ್ಮೂರಿಗೆ ಬಹಳ ದಿನ ಸಮಸ್ಯೆ ಇದ್ದ ವರ್ತೂರಿಂದ ಈಚೆ ಬಸ್ಗಳಿರಲಿಲ್ಲ. ಅದನ್ನ ಸನ್ಮಾನ್ಯ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರು ಹಾಗೂ ಶಾಸಕರಾದ ಶರತ್ ಬಚ್ಚೇಗೌಡರ ನೇತೃತ್ವದಲ್ಲಿ ನಮ್ಮೂರಿನ ಮಹೇಶ್ ಅವರು ಹಾಗೂ ನಮ್ಮ ಹಿತೈಷಿಗಳಾದ ಎಂ.ಎ. ಕೃಷ್ಣಾರೆಡ್ಡಿ ಅವರು ಹಾಗೂ ಊರಿನ ಗ್ರಾಮಸ್ಥರು, ಅನೇಕ ಮುಖಂಡರು ಹೋರಾಡಿ ಹೋರಾಡಿ ಇದನ್ನ ಇವತ್ತು ಒಂದು ಸಕ್ರಿಯಗೊಳಿಸ್ಕೊಂಡಿದ್ದಾರೆ. ಇದು ಇತಿಹಾಸ ಅನ್ಬೋದು. ಒಂದೇ ಸಲ ಏಕಕಾಲದಲ್ಲಿ 2 ಬಸ್ಸುಗಳು ಯಾವ್ರಿಗೂ ಸಿಗಲ್ಲ, ಅದನ್ನ ತಂದಿದ್ದಾರೆ. ನಿಜವಾಗ್ಲೂ ಇದು ಶ್ಲಾಘನೀಯ.
ಕರ್ನಾಟಕ ಸಾರಿಗೆ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿಯವರ ಹಾಗೂ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶರತ್ ಬಚ್ಚೇಗೌಡರ ನೇತೃತ್ವದಲ್ಲಿ ಇವತ್ತು ಬೆಳ್ಳಿಕೆರೆ ಗ್ರಾಮ ಸುಮಾರು ವರ್ಷಗಳಿಂದ ಇದ್ದ ಕನಸು ಇವತ್ತು ನೆನಸಾಯಿತು. ಯಾಕೆಂದ್ರೆ 2 ಬಸ್ಸುಗಳು ಏಕಕಾಲದಲ್ಲಿ ಒಂದೇ ದಿವಸದಲ್ಲಿ 2 ಬಸ್ಸುಗಳು ಈ ಬೆಳ್ಳಿಕೆರೆ ಗ್ರಾಮಕ್ಕೆ ಸಿಕ್ಕೈತೆ ಅಂದರೆ, ಆ ಬಸ್ಸುಗಳು ಕೂಡ ಹೊಸ ಬಸ್ಸುಗಳು, RTO ಇಂದ ಹೊಸ ರಿಜಿಸ್ಟ್ರೇಷನ್ ಮಾಡಿಕೊಂಡು ಇನ್ನೂ ಬಸ್ಸು ಸಂಚಾರನೇ ಮಾಡಿಲ್ಲ ಅಂತ ಹೊಸ ಬಸ್ಸುಗಳು ಇವತ್ತು ಮುತ್ಸಂದ್ರ ಹಾಗೂ ಬೆಳ್ಳಿಕೆರೆ ಗ್ರಾಮಕ್ಕೆ ಆಗಮಿಸಿದೆ.
ಇಂಥ ಈ ಬೆಳ್ಳಿಕೆರೆ ಗ್ರಾಮಸ್ಥರಿಗೆ ಸುಮಾರು ವರ್ಷಗಳಿಂದ ಬೇಡಿಕೆ. ಯಾಕಂದರೆ ಕಾಲೇಜು ಮಕ್ಕಳು ಇರ್ಬೋದು, ಈ ವಿದ್ಯಾಭ್ಯಾಸಗಳಿಗೆ ಹೋಗೋರು ಇರ್ಬೋದು, ಇಂಡಸ್ಟ್ರಿಯಲ್ ಕೆಲಸಗಳು ಮಾಡೋ ಕೂಲಿ ಕಾರ್ಮಿಕದವರು ಇರ್ಬೋದು, ಪ್ರತಿಯೊಬ್ಬರಿಗೂ ಜಾಸ್ತಿ ತೊಂದರೆ ಇತ್ತು. ಅಂಥ ಒಂದು ಅವಕಾಶ ಇವತ್ತು ನಮ್ಮ ಬೆಳ್ಳಿಕೆರೆ ಗ್ರಾಮಕ್ಕೂ ಮುತ್ಸಂದ್ರ ಗ್ರಾಮಕ್ಕೂ ಸಿಕ್ಕೈತೆ. ಯಾಕಂದರೆ ಇವತ್ತು ನಮಗೆ ಒಂಥರ ಈ ಬೆಳ್ಳಿಕೆರೆ ಮುತ್ಸಂದ್ರದಲ್ಲಿ ಇವತ್ತು ನಿಜವಾಗಲೂ ದೀಪಾವಳಿ ಹಬ್ಬದ ವಾತಾವರಣ. ಯಾಕಂದರೆ ಪ್ರತಿ ಗ್ರಾಮದಲ್ಲಿನೂ ಇವತ್ತು ಮನೆ ಮನೆಯಿಂದ ಪ್ರತಿಯೊಬ್ಬರು ಬಂದು ಇವತ್ತು ಈ ಪೂಜೆಗೆ ಬಂದು ಆಗಮಿಸಿದ್ದಾರೆ. ಅವರಿಗೆಲ್ಲರಿಗೂ ನಾನು ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಈ ಬಸ್ಗಳಿಂದ ಸುಮಾರು ಸಾವಿರಾರು ಜನಕ್ಕೆ ಅನುಕೂಲ. ಯಾಕಂದ್ರೆ ಮೆಟ್ರೋ ಇಂದ ನಮ್ಮ ಗ್ರಾಮದಿಂದ ಮೆಟ್ರೋಗೆ ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ತೊಂದರೆ ಇತ್ತು. ಮಕ್ಕಳು ವಿದ್ಯಾಭ್ಯಾಸಗಳಿಗಿರ್ಬೋದು, ಪ್ರತಿಯೊಂದಕ್ಕೂ ತೊಂದರೆ ಇತ್ತು. ಇವತ್ತು ಅನುಕೂಲ ಆಯಿತು. ಆದರೆ 3 ಸ್ಟೇಜ್ ಮಾತ್ಕೊಂಡು ಹೋಗಬೇಕಾಗಿತ್ತು.
ಟೈಮ್ಗೆ ಇರಲಿಲ್ಲ,
ಅಂಥದ್ದು ಡೈರೆಕ್ಟು ನಮಗೆ ಮೆಟ್ರೋಗೆ ಬಸ್ಸು ಅನುಕೂಲ ಆಗೈತೆ. ಅಂತ ಅನುಕೂಲ ಆಗಿದ್ದಕ್ಕೆ ನಮ್ಮ ಎಲ್ಲರಿಗೂ ಮತ್ತೊಮ್ಮೆ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಇದು ನಿಜವಾಗಲೂ ಇದಂಥ ಮಾದರಿಯಾದಂಥ ಒಂದು ಗ್ರಾಮಗಳು. ಯಾಕಂದರೆ ಬೆಳ್ಳಿಕೆರೆ ಮುತ್ಸಂದ್ರ ಈಗಲ್ಲ, ಆಗಿನ ಕಾಲದಲ್ಲಿ ಮಾದರಿಯಾದ ಗ್ರಾಮಗಳು. ದೇವರು ಆ ಎರಡು ಗ್ರಾಮಗಳಿಗೂ ಒಳ್ಳೆ ಆರೋಗ್ಯ ಐಶ್ವರ್ಯಗಳು ಕೊಡಲಿ ಅಂತ ಹೇಳ್ತಾ ಹೊಸ ಬಸ್ಸುಗಳು ಹಾಕಿರ್ತಕ್ಕಂಥ ನಮ್ಮ ಸಚಿವರುಗಳು, ಶಾಸಕಗಳಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಈ ಬಸ್ಸುಗಳಿಗೆ ನಾವು ಮುಕುಂದಪ್ಪನ ಇರ್ಬೋದು, ನಮ್ಮ ಮಹೇಶ್ ಇರ್ಬೋದು, ನಮ್ಮ MD Ramesh ಇರ್ಬೋದು, ಶ್ರೀನಿವಾಸು ಪೊಲೀಸ್ ಸೀನಪ್ಪನು, ನಮ್ಮ ರಾಮಕೃಷ್ಣಪ್ಪನು, ನಮ್ಮ ಯುವಕರು ನಮ್ಮ ಸುಬ್ರಹ್ಮಣ್ಯ ಇರ್ಬೋದು, ಸೀನಪ್ಪನು, ನಾವೆಲ್ಲ ಪವನ್ ಎಲ್ಲ, ನಮ್ಮ ರಾಮಸ್ವಾಮಿ ರೆಡ್ಡಿ ಕೂಡ ಎರಡು ಕಿತ್ತ ಡಿಪೋಗೆ ಬಂದಿದ್ರು. ಏನಪ್ಪ, ಎಲ್ಲ ಗ್ರಾಮಸ್ಥರೆಲ್ಲ ಬಂದಿದ್ದಕ್ಕೆ ಇವತ್ತು ನಿಜವಾಗ್ಲೂ ನಮ್ಗೆ ಇವತ್ತು 2 ಬಸ್ಸು ಅನುಕೂಲ ಆಯಿತು. ಇದೇ ರೀತಿ ಯಾವುದೇ ಒಂದು ತೊಂದರೆ ಇದ್ರೂ ಎಲ್ಲ ಗ್ರಾಮಸ್ಥರುಗಳೆಲ್ಲ ಸೇರಿ ಒಂದು ಹತ್ರ ಕುತ್ಕೊಂಡು ಇಂಥ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗ್ಬೇಕು ಅಂತ ಎಲ್ಲರಿಗೂ ನಾನು ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ.
ಮುತ್ಸಂದ್ರ ಬೆಳ್ಕೆರೆ ಏನು ಅಂದ್ರೆ ಎಲ್ಲ ಎರಡೂ ಊರುಗಳು ಒಂದೇ ಗ್ರಾಮ ಇದ್ದಂಗೆ ನಮ್ದು. ಮೊದಲಿಂದ ಅವಳಿ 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 ಜವಳಿ ಗ್ರಾಮಗಳಿದ್ದಂಗೆ ನಮ್ದು. ಮುತ್ಸಂದ್ರಕ್ಕೆ ಏನ್ ಬಂದ್ರು ಬೆಳ್ಕೆರೆಗೆ ಬೇಕು ಅಂತೀವಿ, ಬೆಳ್ಕೆರೆಗೆ ಏನಾದ್ರು ಮುತ್ಸಂದ್ರಕ್ಕೆ ಬೇಕು ಅಂತೀವಿ, ಆ ಥರ ಇದ್ದವರು. ಮೊದಲನೇದಾಗಿ ನಮಗೆ ಫಸ್ಟ್ ನಮ್ಮೂರಿಗೆ ಬಸ್ ಕೊಟ್ಟವರು ಬಚ್ಚೇಗೌಡರು. ನಮ್ಮೂರಿಗೆ ಮೊದಲನೇದಾಗಿ ಬಸ್ ಕೊಟ್ಟವರು ಬಚ್ಚೇಗೌಡರು. ಆಮೇಲೆ ಇವಾಗ ಹೇಳ್ಬೇಕು ಅಂದ್ರೆ ಒಂದೇ ಸರಿ ನಮ್ಮ ಊರಿನ ಇತಿಹಾಸದಲ್ಲಿ ಎರಡು ಬಸ್ ಬಂದಿರೋವಂಥದ್ದು ಇದೇ ಮೊದಲು, ಇದೇ ಮೊದಲು. ಅದೇನು ಅಂದರೆ ನಮ್ಮ ಶಾಸಕರು ಮತ್ತು ನಮ್ಮ ಸಚಿವರು, ನಮ್ಮ ಇವರು ಮುತ್ಸಂದ್ರ ಗ್ರಾಮಸ್ಥರೇ ಫಸ್ಟ್ ಬೇಕು ಅಂತ ಅವ್ರವ್ರಿಗೆ ಬೇಕು ಅಂದಾಗ ಅವ್ರವ್ರಿಗೆ ಹಾಕ್ಸ್ಕೊಂತ ಇದ್ರು. ಆಮೇಲೆ ನಾವು ಕೇಳ್ಕೊಂಡಾಗ ಪಾಪ ಅವರೆಲ್ಲರೂ ಇಲ್ಲ ಹೋಗ್ಲಿ, ಮುತ್ಸಂದ್ರ ಬೆಳಕೆರೆವರೆಗೂ ಹೋಗ್ಲಿ ಅಂತ ಅವರೆಲ್ಲ ಸಹಕಾರ ಕೊಟ್ಟವ್ರೆ. ಅವರೆಲ್ರಿಗೂ ಅಭಿನಂದಿಸ್ತಾ ನಮ್ಮೂರಿನ ಗ್ರಾಮದ ಪರವಾಗಿ ಎಲ್ಲ ಚೆನ್ನಾಗಿ ಓಡಲಿ, ಒಳ್ಳೆ ಕಲೆಕ್ಷನ್ ಆಗಲಿ, ಯಾಕಂದ್ರೆ ಎಲ್ಲ ಕೂಲಿ ಕಾರ್ಮಿಕರು, ವಿದ್ಯಾರ್ಥಿಗಳು ಎಲ್ರಿಗೂ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ನಾವೊಂದು ಈ ಒಂದು ವ್ಯವಸ್ಥೆಯನ್ನು ಮಾಡಿ ಪ್ರಯತ್ನ ಮಾಡಿ ವ್ಯವಸ್ಥೆ ಮಾಡಿಸಿರುವಂಥದ್ದು.
ಸಫಲ ಆಗಿದ್ದು.